ಜಗದ್ಗುರು ಸಿದ್ಧಾರೂಢರು ಜಾತಿ ಮತ ಪಂಥಗಳನ್ನ ಎಣಿಸದೆ ಸಮಸ್ತ ಮನುಕುಲದ ಉದ್ಧಾರವನ್ನ ಬಯಸಿರ್ತಕ್ಕಂಥ ಕಲಿಯುಗ ಕಂಡ ಏಕೈಕ ಜಾತ್ಯತೀತ ಜಗದ್ಗುರು.
ಸಂಡೇ ನೋಡ್ರಿ ಮಕ್ಕೊಂಡಿದ್ದೆ, ಮಕ್ಕೊಂಡಾದ್ಮೇಲೆ ಎದ್ದು ಕೂಡಲೇ ಒಮ್ಮೆಕ್ಲಿ ನೆನಪಾತ್ ನೋಡ್ರಿ ಸಿದ್ಧಾರೂಢ ಮಠದಾಗ ಇವತ್ತು ಲಕ್ಷ ದೀಪೋತ್ಸವ ಐತಿ, ಜಬರ್ದಸ್ತ್ ಇರ್ತೈತ್ರಿ ಸಿದ್ಧಾರೂಢ ಮಠದಾಗ ಹುಬ್ಳ್ಯಾಗ. ಸೊ ಹೋಗ್ಬೇಕಂತ ಪ್ಲ್ಯಾನ್ ಆತ. ಸೊ ಒಮ್ಮೆಗೆ ತಲೆಯಾಗ ಈಗ ರೆಡಿ ಆಗೋಣಿಗೆ ಫೈನಲಿ ರೆಡಿ ಆದ ನೋಡ್ರಿ. ಒಂದು ಐದು ನಿಮಿಷ, ಯಾಕಂದ್ರೆ ನಮ್ಮ ಹುಡುಗರು ಹಂಗಾರಿ ಪಕ್ಕ ಟಕ ಟಕ್ ಟಕ ಟಕ್ ಅಂತ ರೆಡಿ ಆಗಿಬಿಡ್ತೇವೆ ನಾವು. ಐದು ನಿಮಿಷನಾಗ ಅಂದ್ರೆ ಫುಲ್ ರೆಡಿಯಾಗಿ ಚೊಕ್ಕ ರೆಡಿಯಾಗಿ ಹೊಂಟಿ ಬಿಡ್ತೇವೆ ನಾವು. ಸೊ ಫೈನಲಿ ಹೋಗೋಣ ರೀ. ಸೊ ಹೆಲ್ಮೆಟ್ ತೊಗೊಂಡು ನಮ್ಮ ಅಂಬಾರಿಯಲ್ಲಿ ನಿಂತೈತಿ. ಸೊ ಹೋಗೋಣ ನೋಡ್ರಿ.
ನಾನು ನಿನ್ನ ಕಣ್ಣೊಳಗೆ ಮಾಯ ಕನ್ನಡಿ ನೋಡಿರುವೆ,
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ನನ್ನನ್ನು ಬರಸೆಳೆಯುವ ಕಲೆ ನಿನ್ನದು.
ಜಸ್ಟ್ ಒಳಗೆ ಬಂದಾರಿ, ಎಂಟ್ರ ಅದೇ ಸಿದ್ಧಾರೂಢ ಮಠದಾಗ. ಸೊ ಗದ್ಲ ಅಂತೂ ಭಾಳ ಅಂದ್ರೆ ಅನ್ನ ಅವತ್ತಂದ್ರೆ ಅನ್ನ ಅವತ್ತೈತಿ ಗದ್ಲ. ಸೊ ಒಳಗೆ ಹೋಗೋಣ. ಇನ್ನು ಈಗ ಆರು ಗಂಟೆ ಆಗೈತಿ. ಸೊ ಇನ್ಮೇಲೆ ನೈಟ್ ಕಲರಿಂಗ್ಸು ಬರ್ತಾವ, ನಿಮಗೆ ತೋರಿಸ್ತೀನಿ. ಪ್ರಸಾದ ಕೊಡತ್ತಿದ್ರ, ಸೊ ಪ್ರಸಾದನ ಸ್ವಲ್ಪ ಲೈಟಾಗಿ ತಿಂದ ಆಮೇಲೆ ಒಳಗಡೆ ಹೋಗಿ ನೋಡ್ತೀನಿ ರೀ. ಈ ಪರಿ ಲೈಟಿಂಗ್ಸ್ ಏನು ನೆಕ್ಸ್ಟ್ ಲೆವೆಲ್ ಮಾಡ್ಯಾರ ನೋಡ್ರಿ.
ಹೇ ಯಾವ ಜನುಮದ ಸಂಗಾತಿ ಈಗಲೂ ಸಹ ಜೊತೆಗಾತಿ.
ದೀಪದ ಜೊತೆ ಲೈಟ್ ಅರೇಂಜ್ಮೆಂಟ್ ಅಂತೂ ನೆಕ್ಸ್ಟ್ ಲೆವೆಲ್ ಮಾಡಿದ್ರಿ. ಏನು ಜಬರ್ದಸ್ತ್ ಕಾಣಿಸತ್ತೆ ಗೊತ್ತೇನ್ರಿ ನಮ್ಮ ಸಿದ್ಧಾರೂಢ ಮಠ ನೋಡ್ರಿ.
ಅದ್ಭುತ ಈ ಅತಿಶಯ ನಾ
ಒಳಗೆ ಬಂದ ಸಿದ್ಧಾರೂಢ ನಮಸ್ಕಾರ ಮಾಡಿ ಎಲ್ಲರಿಗೂ ಕಾಪಾಡಪ್ಪ ಅಂತ ಹೇಳ್ಕೊಂಡೆ. ಸೊ ಫೈನಲಿ ನಾವು ಆ ಸೈಡ್ ನಿಂತ್ರ ಹೊಂಟ ನೋಡ್ರಿ. ಗದ್ಲ ಅಂತೂ ಭಾಳ ಇತ್ತು, ನಮಸ್ಕಾರ ಮಾಡಕ್ಕಂತೂ ಪಾಳೆ ಹಚ್ಚಕಂದ್ರೂ ಆಗ್ಲಿಲ್ಲ ರೀ. ಯಾಕಂದ್ರೆ ಭಾಳ ಗದ್ಲ ಇತ್ತು. ನಾರ್ಮಲ್ ನಾವಂತೂ ಹೋಗೋದು ಬರೋದು ಇದ್ದೇ ಇರ್ತೈತಿ. ಸೊ ಹಿಂಗಾಗಿ ನಾವು ಅಲ್ಲಿ ಹೊರಗೆ ನಮಸ್ಕಾರ ಮಾಡಿ ಸೊ ಫೈನಲಿ ಹೊಂಟಿ ನೋಡ್ರಿ. ಈ ಪರಿ ಮಂದಿ ಅಂದ್ರೆ ಲಕ್ಷಾಂತರ ಮಂದಿ ಬಂದಾರ ನೋಡ್ರಿ ಸಿದ್ಧಾರೂಢ ಮಠಕ್ಕೆ. ಏನೇ ಹೇಳ್ರಿ, ಲೈಟ್ ಅರೇಂಜ್ಮೆಂಟ್ ಅಂತೂ ನೆಕ್ಸ್ಟ್ ಲೆವೆಲ್ ಐತ್ರಿ. ಈ ಪಾರಿ ಲೈಟ್ ಅರೇಂಜ್ಮೆಂಟ್ ಮಾಡ್ರ ಅಂದ್ರೆ ಜಬರ್ದಸ್ತ್ ಕಾಣತೈತಿ ನೋಡ್ರಿ ಗುಡಿ. ಹೆಂಗ್ರಿ ಲೈಟ್ ಪೂರಾ ಪೂರಾ ಬೆಳಕು ಬೆಳಕು, ದೀಪದ ಬೆಳಕು ಪ್ಲಸ್ ಲೈಟಿಂಗ್ ಏನು ಜಬರ್ದಸ್ತ್ ಐತ್ರಿ. ನೋಡಾಕ ಎರಡು ಕಣ್ಣು ಸಾಲಂಗಿಲ್ಲ ನೋಡ್ರಿ ನಮ್ಮ ಸಿದ್ಧಾರೂಢ ಮಠ ನೋಡ್ರಿ. ಯಾಕಂದ್ರೆ ಈ ಪರಿ ಹಾಕ್ಯಾರ ಅಂದ್ರೆ ಲೈಟ್ಸ್ ಎಷ್ಟು ಚಂದ ಕಾಣತ್ತಂದ್ರೆ ಎಷ್ಟು ಮಂದಿಗೆ ಅಯ್ಯೋ ಅದ ಸ್ವರ್ಗನ ನೋಡ್ರಿ ನಮ್ಮ ಸಿದ್ಧಾರೂಢ ಮಠ.
ನಾನು ಬಡವ ಬದುಕಿನಲಿ ಸಾಹುಕಾರ ಪ್ರೀತಿಯಲಿ.
ಬರೀ ಹುಬ್ಬಳ್ಳಿ ಧಾರವಾಡ ಮಂದಿ ಬಂದಿಲ್ರಿ, ಅಲ್ಲಿ ಎಲ್ಲ ಸುತ್ತಮುತ್ತಲ ಹಳ್ಳಿ ಊರಿಂತ್ರ ಬಂದಾರ್ರಿ. ಟ್ರ್ಯಾಕ್ಟರ್, ಕ್ಲೂಸರ್, ಕಾರ್, ಬೈಕ್, ಅಯ್ಯೋ ಗಾಡಿ ಹಚ್ಚಾಕ ಅಲ್ಲಿ ಜಾಗ ಇಲ್ಲ ನೋಡ್ರಿ. ಯಾಕಂದ್ರೆ ಪ್ರತಿ ವರ್ಷ ನಡೆಯೋ ಒಂದು ಲಕ್ಷ ದೀಪೋತ್ಸವ ನಮ್ಮ ಹುಬ್ಬಳ್ಳಿ ಧಾರವಾಡದಾಗ ನಮ್ಮ ಸಿದ್ಧಾರೂಢ ಮಠದಾಗಂತೂ ನೆಕ್ಸ್ಟ್ ಲೆವೆಲ್ ಆಕೈತಿ. ಹಂಗೆ ಭಾರಿ ಭಾರಿ ಆಕೈತಿ ನೋಡ್ರಿ. ಮತ್ತೆ ಏನಪ್ಪಾ ಅಂದ್ರ ಈ ದೀಪ ಹಚ್ಚಾಕ್ ಬಂದವ್ರಿಗಿಂತ ಈ ಫೋಟೋ ಶೂಟ್ ಮಾಡಕ್ ಬಂದವ್ರ ಜಾಸ್ತಿ ನೋಡ್ರಿ. ಎಷ್ಟು ಫೋಟೋ ಶೂಟ್ ರೀ. ಹಾ ಎಲ್ಲಾರು ಎಲ್ಲಾರು ಒಬ್ಬರೊಬ್ಬರು ಒಬ್ಬೊಬ್ಬರು ನನಗಂತೂ ಹತ್ತು ಮಂದಿ ಕ್ಯಾಮ್ರಾ ಕೊಡತ್ತಾರ, ತಗೋಣ ಫೋಟೋ ಹೊಡಿ ಫೋಟೋ ಹೊಡಿ. ಯಾಕೆ ಸಿಂಗಲ್ ಬಂದಿರ್ತಾರಲ್ಲ ನನ್ನ ಜೊತೆ ಒಬ್ರೆ, ನಾವಂತೂ ವಿಡಿಯೋದಾಗ ಮಾಡ್ತೀವ್ರಿ. ಪಾಪ ಅವ್ರೆ ಮತ್ತೆ ಫೋಟೋ ಹೊಡ್ಕೋಬಾರ್ದು ಅವ್ರು.
ನೀನೇ ನನ್ನ ನಾಡಿಯಲಿ ಜೀವ
ಸಿದ್ಧಾರೂಢ ಮಠಕ್ಕೆ ಬಂದಾಗ ಒಂಥರ ಏನೋ ಒಂದು ನೆಮ್ಮದಿ ಸಿಗ್ತೈತೆ ನೋಡ್ರಿ. ಯಾಕಂದ್ರೆ ನಮ್ಮ DARMSTALA ಆ ಫೀಲ್ ಬರ್ತೈತೆ ನಮ್ಗೆ ಸಿದ್ಧಾರೂಢ ಮಠ. ಸೊ ಅವಾಗ
ಎಂದಿಗೂ ನೀನೇ ನನ್ನ ನಾಡಿಯಲಿ ಜೀವ ಎಂದಿಗೂ. ಮೋಡದ ಒಳಗೆ ಹನಿಗಳ.
ನಾವು ಸಣ್ಣವರಿದ್ದಾಗ ಜಾತ್ರೆಗೆ ಹೋಗ್ತಿದ್ವಿ ರೀ. ಜಾತ್ರೆ ಐಟಮ್ಸ್ ಅಂತೂ ನಮಗಂತೂ ಭಾಳ ನೆಕ್ಸ್ಟ್ ಲೆವೆಲ್ ಅಂದ್ರೆ ಇಷ್ಟ ರೀ. ಸೊ ಹಂಗೆ ಗಾಣ ಅಂತರ ಅದು ನೆಕ್ಸ್ಟ್ ಲೆವೆಲ್ ಆ ಫೀಲೇ ಬರ್ತೈತೆ ರೀ. ಆ್ಯಕ್ಚುಲಿ ಇವತ್ತಿನ ದಿವಸ ರೊಕ್ಕ ಇರ್ತೈತಿ, ಆಟ ಆಡೋಕ್ಕೆ ಇಂಟ್ರೆಸ್ಟ್ ಇರಂಗಿಲ್ಲ. ಆಮೇಲೆ ಬಿಸಿ ಬಿಸಿ ಬಜ್ಜಿ ಮಾಡತ್ತಿದ್ರೆ ಕಣ್ಣಂತೂ ಆ ಸೈಡೆ ಹೋದ್ವು ನೋಡ್ರಿ. ಬಿಸಿ ಬಿಸಿ ಬಜ್ಜಿ ನೋಡಿ ಒಂದು ಅರ್ಧ ಒಂದು ಪ್ಲೇಟ್ ಗಿರ್ಮಿಟ್ ತೊಗೊಂಡು ಒಂದು ಎರಡು ಮಿರ್ಚಿ ಹೊಡೆದೆ. ಸೊ ಫೈನಲಿ ಮನೆ ಕಡೆ ಹೊಂಟಿ ನೋಡ್ರಿ. ಇಷ್ಟು ಜಬರ್ದಸ್ತ್ ಐತಿ. ನೆಕ್ಸ್ಟ್ ಈ ವರ್ಷ ಯಾರು ಮಿಸ್ ಮಾಡ್ಕೊಂಡ್ರಲ್ಲ, ಸಪೋಸ್ ನೆಕ್ಸ್ಟ್ ವರ್ಷ ಅಂತೂ ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ನಮ್ಮ ಸಿದ್ಧಾರೂಢ ಮಠ ಜಾತ್ರೆದ ಲಕ್ಷ ದೀಪೋತ್ಸವ ನಡೀತೈತ್ರಿ. ಸೊ ಜಬರ್ದಸ್ತ್ ಅಂದ್ರೆ ಜಬರ್ದಸ್ತ್ ಇರ್ತೈತಿ. ಯಾರಾದರೂ ಮಿಸ್ ಮಾಡಿದ್ರೆ ನೆಕ್ಸ್ಟ್ ಇಯರ್ ಅಂತೂ ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ಅಮಾವಾಸ್ಯೆ ದಿವ್ಸ ಇರ್ತೈತಿ ನೋಡ್ರಿ ಇದು. ಸೊ ಫೈನಲಿ ಮನೆ ಕಡೆ ಹೊಂಟ್ವಿ, ಮನೆ ಕಡೆ ಪಯಣ. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಅಂತೂ ನಿಮ್ಮ ಮನಸ್ಸು ಮಾಡಿರಿ, ಸಬ್ಸ್ಕ್ರೈಬ್ ಅಂತೂ ಕಂಪಲ್ಸರಿ ಮಾಡಿರಿ.